ಈ ಮೀಡಿಯಾ ಮಾಧ್ಯಮದವ್ರಿಗೆ ಹಾಗೂ ಬಂದಂಥ ನಮ್ಮ ಸಹೃದಯ ಬಂಧು ಮಿತ್ರರಿಗೆ, ಸ್ನೇಹಿತರಿಗೆ ಹಾಗೂ ಇಲ್ಲಿ ನೆರೆದಿರ್ತಕ್ಕಂಥ ಹಿರಿಯರಿಗೆ, ಶಾಸಕರಿಗೆ, ಆತ್ಮೀಯರಿಗೆ, ನಡನಡಿಯರಿಗೆ, ಏನು ಈ ಗಂಗೆ ಗೌರಿ ಚಿತ್ರ ಇದೆಯಲ್ಲ, ನಮ್ಮ ನಿರ್ಮಾಪಕರು ಹೇಳಿದರು, ಇವತ್ತಿನ ದಿವಸ ಪೌರಾಣಿಕ ಚಿತ್ರ ಮಾಡೋದು ತುಂಬ ಕಷ್ಟ ಇದೆ, ತುಂಬಾ ಕಷ್ಟ ಇದೆ.
ನನಗೆ ಅದು ಕೊಡು, ಕೊಡು. ಇದಾದ್ರೂ ನೀನು ಅದು ಹಂಗೆ.
ಮೊದಲನೇದಾಗಿ ಬಂಡವಾಳದ ಬಗ್ಗೆ ಎಲ್ಲರೂ ಯೋಚನೆ, ಬಡ್ಜೆಟ್. ಸಿನಿಮಾ ಅಂದ್ಕೊಳ್ಳೆ ಇದು ಎಸ್ಪೆಷಲಿ ಕಮರ್ಷಿಯಲ್ ಸಿನಿಮಾ ಒಂಥರ ಆಗ್ಬೋದು. ಈ ಪೌರಾಣಿಕ ಚಿತ್ರ ಅಂದಾಗ ಅದರದ್ದೇ ಆದ ವ್ಯವಸ್ಥೆ ಇರ್ತದೆ. ಕಾಸ್ಟ್ಯೂಮ್ ಇರ್ಬೋದು, ಪ್ರಾಪರ್ಟೀಸ್ ಇರ್ಬೋದು, ಲೊಕೇಶನ್ಸ್ ಇರ್ಬೋದು, ಪ್ರತಿಯೊಂದೂ ಅದರದ್ದೇ ಆದ ಸಪ್ರೇಷನ್ ಇರ್ತದೆ.
ಹಂಗಾಗತ್ತೆ, ಹಿಂಗೆ ಹಿಡಿಯೋಕ್ಕಾಗಲ್ಲ.
ಅದು ನೋಡ್ಕೊಂಡು ನಾವು ಸಿನಿಮಾ ಮಾಡಬೇಕು. ಬಡ್ಜೆಟು ಅದೇ ಥರ ಹೆಚ್ಚಿಗೆ ಆಗ್ತಾ ಹೋಗ್ತಾ ಇರುತ್ತೆ. ಆದರೆ ನಮ್ಮ ನಿರ್ಮಾಪಕರಾದ ನಮ್ಮ Ganesh Rao Kesarkar, ಸಹ ನಿರ್ಮಾಪಕರಾದ ನಮ್ಮ ಸುಮಿತಾ ಮೇಡಮ್ ಅವರು, ಬಸವರಾಜ್ ದೇಸಾಯಿ ಅವರು, ಆಮೇಲೆ ರೂಪಾಲಿ ಅವರು ಕೂಡ ಹೀರೋಯಿನ್ ಆಗಿದ್ದಾರೆ. ಇವರೆಲ್ಲ ಧೈರ್ಯ ಮಾಡಿ ಈ ಚಿತ್ರಕ್ಕೆ ಬಂಡವಾಳ ಹಾಕಿದ್ರು. ನಾವು ಮೊದಲೇ ನಮಸ್ಕಾರ ನಮ್ಮ ಗಣೇಶ್ ಅವ್ರಿಗೆ ಹೇಳಬೇಕು, ಫಸ್ಟ್ ಧೈರ್ಯ ಮಾಡಿದ್ದವರೇನೆ, ಒಂದು ಸಿನಿಮಾ ಮಾಡೋಣ ಸರ್ ಅಂತ.
ಇವನೇ ಮಾಡಿ.
ಅದಕ್ಕೆ ಪ್ರೇರಣೆನೇ ನಾನು ಸಿದ್ದರಾಮೇಶ್ವರ ಪಿಕ್ಚರ್ ಮಾಡ್ತಾ ಇರಬೇಕಾದ್ರೆ ಅದರಲ್ಲಿ ಶಿವನ ಪಾತ್ರ ನಾವು ಇವ್ರಿಗೆ ಹಾಕಿ ಇದು ಮಾಡಿದ್ವು. ತುಂಬ ಚೆನ್ನಾಗಿ ಸೂಟ್ ಆಯ್ತು ಅವ್ರಿಗೆ ಆ ಈಶ್ವರನ ಪಾತ್ರ. ಆ ಒಂದು ಪ್ರೇರಣೆನೇ ಈ ಏನು ಗಂಗೆ ಗೌರಿ ಸಿನಿಮಾ ಮಾಡಲಿಕ್ಕೆ ಸಾಧ್ಯ ಆಯಿತು. ತುಂಬ ಚೆನ್ನಾಗಿ ಬಂದಿದೆ. ಯಾಕಂದರೆ ನಮ್ಮ ಕೂಸು ನಾವು ಹೊಗಳೋದು ಚೆನ್ನಾಗಿರಲ್ಲ. ಯಾಕಂದರೆ ನಮ್ಮ ಕೂಸು ನಮ್ಗೆ ಚೆನ್ನಾಗಿದ್ದೇ ಇರುತ್ತೆ. ನೀವುಗಳು ಆ ಕೂಸನ್ನು ಉಳಿಸಿ ಬೆಳೆಸಿ ಸಾಕಬೇಕು, ಸಲಹಬೇಕು. ನಾವು ಮಗು ನಿಮಗೆ ಮಡ್ಲಿ ಕೊಡ್ತೀವಿ, ಆ ಮಗುನ ಸಾಕ ಜವಾಬ್ದಾರಿ ನಿಮ್ಮದು. ನಾವು ಹೆತ್ತ ಮಕ್ಕಳು, ನಮ್ಮ ಮಗು ನಿಮ್ಮ ಕೈ ಕೊಟ್ಟಾಗ ನೀವು ಅದನ್ನು ಜೋಪಾನವಾಗಿ ಸಾಕಿ ಬೆಳೆಸ್ತೀರ ಅಂತ ಅಂದ್ಕೊಂಡಿದ್ದೀನಿ ನಾನು. ಯಾಕಂದರೆ ಇವತ್ತು ಪ್ರಥಮವಾಗಿ ಒಬ್ಬ ನಿರ್ದೇಶಕ ಸಿನಿಮಾ ನೋಡ್ಬೋದು, ಆದರೆ ನೀವು ಅದಕ್ಕಿಂತ ಮುಂಚೆ ನೀವು ಸಿನಿಮಾ ನೋಡ್ತೀರಾ. ಒಬ್ಬ ಪ್ರೇಕ್ಷಕ ನೋಡೋಕ್ಕೆ ಮುಂಚೆ ಸಿನಿಮಾ ನೀವುಗಳು ನೋಡ್ತೀರಿ. ನಿಮ್ಮ ಪ್ರಚಾರದಿಂದನೇ ಇವತ್ತು ಸಿನಿಮಾ ನಡಿಬೇಕಾಗಿರೋ ಸಾಧ್ಯತೆ ಇದೆ. ಇವತ್ತು ಪ್ರಚಾರ ಇಲ್ಲ ಅಂದರೆ ಏನೂ ಸಾಧ್ಯ ಇಲ್ಲ. ಇವತ್ತು ಮೀಡಿಯಾ ತುಂಬ ಇಂಪ್ರೂವ್ ಆಗಿದೆ. ವೆಬ್ಸೈಟ್ ಆಗಿರ್ಬೋದು, ವಾಟ್ಸಪ್ ಆಗಿರ್ಬೋದು, ಫೇಸ್ಬುಕ್ ಆಗಿರ್ಬೋದು, ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಪ್ರತಿಯೊಂದು ಇಂಪ್ರೂವ್ ಆಗಿರೋದ್ರಿಂದ, ಟೆಕ್ನಾಲಜಿ ಇಂಪ್ರೂವ್ ಆಗಿರೋದ್ರಿಂದ ನಿಮ್ಮ ಮೀಡಿಯಾದ ಸಹಕಾರ ತುಂಬ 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 ಅಗತ್ಯವಿದೆ. ಪ್ರತಿಯೊಬ್ಬರು ನಮ್ಮ ಈ ಸಿನಿಮಾಗೆ ಸಹಕಾರ ಕೊಡಬೇಕು. ಈಗ ಇನ್ನೊಂದು ವಿಷಯ ಹೇಳಬೇಕು ಅಂದರೆ, ಇವತ್ತು ನಾವು ಯಾರು ಆರ್ಟಿಸ್ಟ್ಗಳನ್ನ ನಾವು ಮೇಲೆ ಕರೀತಾ ಇಲ್ಲ. ಯಾಕಂದರೆ ಮೊದಲೇ ನಾವು ಇನ್ನೊಬ್ಬ ಮಾತಾಡ್ಕೊಂಡು ಒಬ್ರಿಗಾದ್ರೆ ಒಬ್ರಿಗೆ ಪಾಪ ಬೇಜಾರಾಗುತ್ತೆ. ಈವನ್ ನಾನು ನಟಿಯರು ಕೂಡ ಬೇಡ ಅಂತ ಹೇಳಿದ್ದೆ ನಾನು. ಯಾಕಂದರೆ ಮೊದಲು ಗೆಸ್ಟ್ಗಳು ಇಂಪಾರ್ಟೆಂಟು, ಆಮೇಲೆ ಒಬ್ಬೊಬ್ಬರನ್ನ ಕರೆದು ಒಬ್ಬೊಬ್ರು ಅವರೇ ಇಂಟ್ರೊಡ್ಯೂಸ್ ಆಗಲಿ ಅಂತ ನಾವು ಮಾತಾಡ್ಕೊಂಡ್ವು. ಅದು ಜಾಗ ಇದ್ದದಕ್ಕೋಸ್ಕರ ನಮ್ಮ ಈ ಕೆಂಪೇಗೌಡರು ಏನೋ ಅವ್ರೇನು ಆಸೆ ಇರ್ಬೇಕು, ಏನೋ ನೋಡೋಕ್ಕಂತ ಆಸೆ ಇರಬೇಕು ರಸಿಕರು. ಹಾಗಾಗಿ ಹೀರೋಯಿನ್ ಕರೆಸಿ ಅಂತ ಹೇಳಿದ್ರು, ಹಾಗಾಗಿ ಕರೆಸ್ಬೇಕಾಯಿತು. ಬೇರೆ ನಮ್ಮ ಇನ್ನೂ ಸಾಕಷ್ಟು ಜನ ಕಲಾವಿದರು ಬಂದಿದ್ದಾರೆ. ಎಲ್ಲರೂ ಪ್ರತಿಯೊಬ್ಬರು ಕರಿತೀವಿ, ಪ್ರತಿಯೊಬ್ಬ ನಿಮ್ಮದಿಂದ ಇಂಟ್ರೊಡಕ್ಷನ್ ಮಾಡಬೇಕಾಗತ್ತೆ. ದಯವಿಟ್ಟು ಯಾರು ಬೇಜಾರಾಗಬೇಡಿ. ಯಾಕಂದರೆ ನಾನು ಕೂಡ ಸೀಟ್ ಕೂತ್ಕೊಂತ ಇಲ್ಲ, ನಿರ್ಮಾಪಕರು ಕೂತ್ಕೊಂತ ಇಲ್ಲ, ಬರೀ ಈ ವೇದಿಕೆ ಗೆಸ್ಟ್ಗಳು ಮಾತ್ರ ಆಗಿರುತ್ತೆ. ಹಾಗಾಗಿ ಯಾರೂ ಬೇಜಾರಾಗಬೇಡಿ, ನಮ್ಗೆ ಕರೀಲಿಲ್ಲ, ವೇದಿಕೆ ಕುಣಿಸ್ಲಿಲ್ಲ ಅಂತ. ಎಲ್ಲ ಬಂದಿದ್ದೀರಿ, ಪ್ರತಿಯೊಬ್ಬರು ಇಂಟ್ರೊಡ್ಯೂಸ್ ಮಾಡಿಸ್ತಾ ಹೋಗ್ತೀವಿ ನಾವು. ಆಮೇಲೆ ಇದಕ್ಕೆ ನಮ್ಮ ಸಂಗೀತ ನಿರ್ದೇಶಕರು ರಾಜ್ ಭಾಸ್ಕರನ್, ಇವರೊಂಥರ ಆಡ್ಬಿಟ್ಟು ಸೊಪ್ಪಿಲ್ಲ ಅನ್ನೋ ಥರ ಆ ಥರ ಇವರು ರಾಜ್ ಭಾಸ್ಕರನ್. ಅವರು ಕೂಡ ತುಂಬ ಚೆನ್ನಾಗಿ ಮ್ಯೂಸಿಕ್.
ಅಂತ ನಿರ್ಮಾಪಕರು ಇದೆ, ಅವರು ಸ್ವಲ್ಪ ಸೇರಿಸ್ಕೊಳ್ಳಿ ಜೊತೆಲಿ, ಅವ್ರಿಗೂ ಪುಣ್ಯ ಬರಲಿ.
ಅದಕ್ಕೆ ಸ್ವಾಮಿ ನಿರ್ಮಾಪಕರಿಲ್ಲ ಅಂದ್ರೆ ಸಾಧ್ಯ ಇಲ್ಲ.
ನಿರ್ದೇಶಕರಿಗೆ ಧನ್ಯವಾದಗಳು. ಈಗ ಮುಖ್ಯ ಅತಿಥಿಗಳು ಕಾರಣಾಂತರಗಳಿಂದ ಸ್ವಲ್ಪ ಬೇಗ ಹೋಗ್ಬೇಕಾಗಿದೆ, ಅವ್ರು ಕಳಿಸ್ಕೊಡೋಣ. ನಮ್ಮ ಭಾರತೀಯ ಜನತಾ ಪಕ್ಷದ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು ಹಾಗೂ ಮಾಜಿ ಶಾಸಕರು, ವಿಶೇಷವಾಗಿ ಪೊಲೀಸ್ ಅಧಿಕಾರಿಯಾಗಿದ್ದರು ಅವರು. ಪೊಲೀಸ್ ಅಧಿಕಾರಿಯ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಪ್ರಜಾಸೇವೆಗೆ ಬಂದಿರತಕ್ಕಂತಹ ಶ್ರೀ ಪಿ ರಾಜೀವ್ ಅವರು ನಮ್ಮನ್ನ ಉದ್ದೇಶಿಸಿ ಮಾತನಾಡಬೇಕು ಅಂತ ಕೇಳ್ಕೊಳ್ತೀನಿ.
ಇಲ್ಲ. ಇವತ್ತಿನ ಗಂಗೆ ಗೌರಿ ಚಿತ್ರ, ಆ ಚಿತ್ರದ ನಾಯಕರು, ನಮ್ಮ ಪಕ್ಷದ ಹಿರಿಯರು, ನಮ್ಮ ನಾಯಕರು ಆಗಿರುವಂಥ ಸನ್ಮಾನ್ಯ ಗಣೇಶ್ ರಾವ್ ಅವರೇ, ನಿರ್ದೇಶಕರ ಸಂಘದ ಅಧ್ಯಕ್ಷರಾಗಿರುವಂಥ ವಿಶ್ವನಾಥ್ ಅವರೇ, ಆತ್ಮೀಯ ನಿರ್ಮಾಪಕರಾಗಿರುವಂಥ ನೀವು ನಿರ್ದೇಶಕ ಹೌದಾ ಸಂಘ ಎಸ್, ಅನಂತರ ಕರುಣಾಕರ್ ಖಾಸ್ಲೆ ಅವರೇ, ವೇದಿಕೆ ಮೇಲಿರುವಂತಹ ಎಲ್ಲ ಕಲಾವಿದ ಅಭಿಮಾನಿ ಬಂಧುಗಳೇ, ಆಗಮಿಸಿರುವಂತಹ ಎಲ್ಲ ಕಲಾವಿದ ಆತ್ಮೀಯ ಸ್ನೇಹಿತರೆ, ಮಾಧ್ಯಮದ ಮಿತ್ರರೇ, ಚಿತ್ರಗಳು ಸಮಾಜವನ್ನ ನಿರ್ಮಾಣ ಮಾಡುವಲ್ಲಿ ಬಹಳ ದೊಡ್ಡ ಪಾತ್ರವನ್ನ ವಹಿಸ್ತವೆ. ಹಾಗಾಗಿ ಒಂದು ರಾಷ್ಟ್ರದ, ಒಂದು ರಾಜ್ಯದ ಸಾಂಸ್ಕೃತಿಕ ನೆಲೆಗಟ್ಟಿನ ಮೇಲೆ ಒಂದು ಸಮಾಜ ನಿರ್ಮಾಣ ಆಗುವಲ್ಲಿ ಕಲೆಯ ಪಾತ್ರ ಬಹಳ ದೊಡ್ಡದು. ಕಲೆಯ ಆಯಾಮಗಳು ಬೇರೆ ಬೇರೆ ಇರ್ತವೆ. ಆದರೆ ಭಾರತ ದೇಶ ಯಾಕೆ ವಿಶೇಷ ಅನ್ಸುತ್ತೆ ಅಂದರೆ ಎಲ್ಲ ಆಯಾಮಗಳನ್ನು ಒಳಗೊಂಡಿದೆ. ನಾನು ಸ್ವಲ್ಪ ಈ ರಾಜಕೀಯಕ್ಕೆ ಬಂದ ಮೇಲೆ, ಸ್ಟೂಡೆಂಟ್ ಇದ್ದಾಗ ಭಾಳ ಸಿನಿಮಾ ನೋಡ್ತಿದ್ದೆ ನಾನು ಕೂಡ. ಈ ರಾಜಕೀಯಕ್ಕೆ ಬಂದ ಮೇಲೆ ಸಿನಿಮಾ ನೋಡೋದು ಕಡಿಮೆ ಆಗಿದೆ. ಒಂದ್ಸರಿ ಇಂದ್ರಜಿತ್ ಲಂಕೇಶ್ ಅವರು ಭೇಟಿಯಾಗಿದ್ರು. ನೀವು ಮಜಾ ಟಾಕೀಸ್ ನೋಡಿದ್ದೀರಾ ಅಂದರು. ನಾನೇನು ಅನ್ಕಂಡೆ, ಈ ಊರ್ವಶಿ ಟಾಕೀಸು ಈ ಟಾಕೀಸ್ ಥರನೇ ಮಜಾ ಟಾಕೀಸ್ ಅನ್ನೋದು ಒಂದು ಹೆಸರು ಇರಬೇಕು ಅಂತ. ಇಲ್ಲ ಸರ್, ನನಗೆ ಟೈಮ್ ಸಿಗೋದು ಕಡಿಮೆ, ಹಾಗಾಗಿ ಥಿಯೇಟ್ರಿಗೆ ಹೋಗಲ್ಲ ಅಂದೆ. ಗೊತ್ತಾಯ್ತು ಬಿಡಿ ನೀವು ಸಿನಿಮಾ ನೋಡಲ್ಲ ಅಂತ, ಟಿವಿನೂ ನೋಡಲ್ಲ ಅಂತ ಗೊತ್ತಾಯ್ತು ಅಂದರು. ಸೊ ಗಣೇಶ್ ಅವರ ನಟನೆಯನ್ನ ನೋಡಿದ್ವಿ. ಅನಂತರ ಅವರ ವ್ಯಕ್ತಿತ್ವವನ್ನು ನಾನು ಒಂದು ಪಕ್ಷದ ಒಳಗಡೆ ಅವರ ಜೊತೆಗೆ ಸಂಪರ್ಕದಲ್ಲಿ ಇರುವಾಗ ಅವರ ವ್ಯಕ್ತಿತ್ವ, ಅವರ ವಿಚಾರಗಳನ್ನು ಬಹಳ ಹತ್ತಿರದಿಂದ ನೋಡಿ ನಾನು ಪ್ರೇರೇಪಿತ ಆದ.
ಮೊದಲನೇದಾಗಿ ಒಂದು ಪೌರಾಣಿಕ ಚಿತ್ರವನ್ನು ಮಾಡಬೇಕು ಅಂತಂತ ಹೊರಟಂತ ಗಣೇಶ್ ಕೇಸರ್ಕರ್ ಅವ್ರಿಗೆ ಮತ್ತು ಸಹ ನಿರ್ಮಾಪಕರಿಗೂ ನಾನು ಮೊದಲನೇದಾಗಿ ವಿಶೇಷವಾಗಿ ಅವ್ರಿಗೆ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ಒಂದು ನಮ್ಮ ನಾಡು ನುಡಿ ನಮ್ಮ ಸಂಸ್ಕೃತಿ ಅಂತ ಬಿಂಬಿಸಂತಹ ಚಿತ್ರಗಳು ಅಂತಂದ್ರೆ ಪೌರಾಣಿಕ ಚಿತ್ರಗಳು. ಈ ಚಿತ್ರಗಳನ್ನ ಮಾಡೋದು ಅಷ್ಟು ಈಸಿ ಅಲ್ಲ. ಮೊದಲನೇದಾಗಿ ಫಸ್ಟ್ ದಿನ ನಮ್ಮ ಸ್ಟುಡಿಯೋದಲ್ಲಿ ಶೂಟಿಂಗ್ಗೆ ಗಣೇಶ್ ಕೇಸರ್ಕರ್ ಟೀಮ್ ಬಂತು, ಕ್ಯಾರವನ್ ಬಂದಿತ್ತು. ನಾನು ಯಾರ್ದಿದ್ದು ಕ್ಯಾರವನು, ಯಾವ್ದು ಶೂಟಿಂಗು ಅಂತ ಕೇಳಿದೆ. ಸರ್ ಗಂಗೆ ಗೌರಿ ಸಿನಿಮಾ ಬಂದಿದೆ ಗಣೇಶ್ ಕೇಸರ್. ಅಲ್ರಿ ಪೌರಾಣಿಕ ಚಿತ್ರ ಮಾಡ್ತಿದ್ದಾರೆ, ಇಂಥದ್ರಲ್ಲಿ ಕ್ಯಾರವನ್ ಎಲ್ಲ ತರಿಸಿದಾರೆ ಅವರು, ಹೆಂಗೆ ಕತೆ ಅಂತ ನಾನು ಕೇಳಿದೆ.
ಸರ್ ಸರ್ ಕೂರಕ್ಕಾಗ್ತಿಲ್ಲ ಇಲ್ಲಿ.
ಬಟ್ ಖುಷಿ ಆಯ್ತು ನನಗೆ, ಯಾಕೆಂದ್ರೆ ಅವರು ಆಲ್ಮೋಸ್ಟ್ ನಮ್ಮ ಪುಟ್ಟಣ್ಣ ಕಣಗಾಲ್ ಸ್ಟುಡಿಯೋದಲ್ಲೇ ಸಿನಿಮಾ ಶೂಟಿಂಗ್ ಮಾಡಿದ್ರು.
ಅವರಿಗೆ ಆಫ್ ಮಾಡೋಕ್ಕೆ ಹೇಳಿ, ಅವ್ರು ಪಕ್ಕದಲ್ಲಿ ಜಾಸ್ತಿ ಮಾಡ್ತವ್ರೆ.
ಮತ್ತು ಹೊರಗಡೆ ಇಡೀ ರಾಜ್ಯದ ಹೊರಗಡೆ ಕಡೆ ಎಲ್ಲ ಚಿತ್ರನ ಶೂಟಿಂಗ್ ಮಾಡಿದ್ದಾರೆ. ಅಂದ್ರೆ ಇವತ್ತಿನ ದಿನದಲ್ಲಿ ಪೌರಾಣಿಕ ಚಿತ್ರವನ್ನ ಮಾಡೋದು ಅಷ್ಟು ಸುಲಭ ಅಲ್ಲ. ಅದಕ್ಕೆ ಅಂತ ಒಂದು ಸೆಟ್ಟು, ಕಾಸ್ಟ್ಯೂಮು,
ಹೋಗಿದ್ದಾರೆ ಅಂದಮೇಲೆ
ಆಮೇಲೆ ಆರ್ಟಿಸ್ಟ್ಗಳು ಅಷ್ಟು ತಯಾರಿ ಇರಬೇಕು. ಹಾಗಾಗಿರಿಂದ ಈ ತರ ಸಿನಿಮಾವನ್ನ ಮಾಡೋದು. ಆಮೇಲೆ ನಮ್ಮ ಪುರುಷೋತ್ತಮ ಓಂಕಾರ್ ಸರ್ ಬಗ್ಗೆ ನಾವು ಹೇಳೋದು ಮಾತೇ ಇಲ್ಲ. ಅವರು 20ಕ್ಕೂ ಹೆಚ್ಚು ಪೌರಾಣಿಕ ಚಿತ್ರಗಳನ್ನ ಮಾಡಿದ್ದಾರೆ. ಹಾಗಾಗಿ ಅವರು ಮಾಡಿರ್ತಕ್ಕಂಥ ಚಿತ್ರಗಳನ್ನ ಆಲ್ಮೋಸ್ಟ್ ಎಲ್ಲ ನೋಡಿದ್ದೀನಿ. ಅಂದ್ರೆ ತುಂಬಾ ವಿಭಿನ್ನವಾದ ನಿರ್ದೇಶಕರು ಅಂತ ಹೇಳಿದ್ರೆ ತಪ್ಪೇನಿಲ್ಲ. ಸಾಮಾಜಿಕ ಚಿತ್ರಗಳನ್ನ ಯಾರು ಬೇಕಾದ್ರೂ ಮಾಡ್ಬೋದು, ಆದ್ರೆ ಪೌರಾಣಿಕ ಚಿತ್ರಗಳನ್ನ ಮಾಡೋದಷ್ಟು ಸುಲಭ ಅಲ್ಲ. ಇವತ್ತಿನ ದಿನದಲ್ಲಿ ಗ್ರಾಫಿಕ್ಸ್ ಅನ್ನ ಉಪಯೋಗಿಸ್ಕೊಂಡು ಅದಕ್ಕೆ ತಕ್ಕನಾಗಿ ಸೀನ್ ಶೂಟ್ ಮಾಡಿ ಅಷ್ಟು ಈಸಿ ಇಲ್ಲ ಇವತ್ತು ಒಂದು ಪೌರಾಣಿಕ ಚಿತ್ರ ಮಾಡೋದು.
ಡ್ರಿಲ್ ಮಾಡ್ತವ್ರೆ.
ಅಂತ ಕೆಲಸಕ್ಕೆ ನಮ್ಮ ಗಣೇಶ್ ಸರ್ ಟೀಮ್ ಕೈ ಹಾಕಿರೋದು ತುಂಬಾ ವಿಶೇಷ ಅಂತ ಅನ್ಕೊಂತೀನಿ. ಈ ತರ ಸಿನಿಮಾಗಳನ್ನ ಎಲ್ಲರೂ ಹೆಚ್ಚಾಗಿ ಮಾಡಬೇಕು. ಯಾಕೆ ಅಂತಂದ್ರೆ ನಮ್ಮಲ್ಲಿರ್ತಕ್ಕಂತಹ ನಾಡು ನುಡಿ ಇದ್ರ ಬಗ್ಗೆ ತಿಳಿಸ್ಕೊಡ್ಬೇಕು ಈಗಿನ ಒಂದು ಜನ್ರೇಷನ್ಗೆ ಅಂತೇಳಿ ನಾನು ವಿಶೇಷವಾಗಿ ಮಾಧ್ಯಮ ಮಿತ್ರರಿಗೆ ಧನ್ಯವಾದ ತಿಳಿಸಿ thank you.
ಧನ್ಯವಾದಗಳು ಸರ್. ಅರವಿಂದ್ ಅವ್ರದ್ದು ಸುವರ್ಣ ಚಾನಲ್ ರೂಪಾಲಿ ಅವರು. ಶ್ರೀ ವಿಷ್ಣು ಅವರು ದಯವಿಟ್ಟು ವೇದಿಕೆಗೆ ಬನ್ನಿ.
ವಿಷ್ಣು, ಶ್ರೀ ವಿಷ್ಣು, ಬ್ರಹ್ಮನ ಪಾತ್ರ ಮಾಡಿದಂಥ ಶ್ರೀ ವಿಷ್ಣು.
ಎಲ್ರಿಗೂ ನಮಸ್ಕಾರ.
ಅಣ್ಣ ಅಣ್ಣ ಇರೋಣ, ಯಾಕಣ್ಣ
ಎಲ್ರಿಗೂ ನಮಸ್ಕಾರ. ಎಲ್ಲ ಮಾಧ್ಯಮದವರಿಗೂ ಹಾಗೂ ನನ್ನ ಗಂಗೆ ಗೌರಿ ತಂಡ ಹಾಗೂ ತಾರಕೇಶ್ವರ ಟೀಮ್ ಅವ್ರಿಗೂ ನನ್ನ ನಮಸ್ಕಾರ. ಗಂಗೆ ಗೌರಿ ಮೂವಿಲಿ ನಾನು ಗೌರಿ ಪಾತ್ರ ಮಾಡಿದ್ದೀನಿ.
ಚಳಿ ಆಗ್ತಲ್ಲ ಸರ್? ಮರ್ಯಾದಿಲ್ಲ ಹೆಸರು ಹೇಳೋದಿಲ್ಲ.
ನಂದು 3 ಶೇಡ್ ಬರುತ್ತೆ. ಒಂದು ದಾಕ್ಷಾಯಣಿ, ಇನ್ನೊಂದು ಪಾರ್ವತಿ, ಇನ್ನೊಂದು ಗೌರಿ. ಮೂರು ಪಾತ್ರದಲ್ಲಿ ತುಂಬ ಚೆನ್ನಾಗಿ ಕಾಣಿಸ್ತೀನಿ. ಸ್ಟಾರ್ಟಿಂಗ್ ಆ್ಯಕ್ಚುಲಿ ನನಗೆ ಪೌರಾಣಿಕತೆ ಮೂವಿ ಅಂತ ಹೇಳಿದಾಗ ಡೈರೆಕ್ಟರ್ ಸರ್ ಮತ್ತು ಪ್ರೊಡ್ಯೂಸರ್ ಸರು ತುಂಬ ನರ್ವಸ್ ಆಗಿದೆ, ತುಂಬ ಹೆದರ್ಕೊಂಡ್ಬಿಟ್ಟಿದ್ದೆ.
ಅವ್ರಿಗೆ ಎಸಿನೇ ಬೇಕಿತ್ತು ಮಲಗಕ್ಕೆ.
ಆ್ಯಕ್ಚುಲಿ ನನಗೆ ತುಂಬ ಪ್ರೋತ್ಸಾಹ ಕೊಟ್ಟವರು ಪ್ರೊಡ್ಯೂಸರ್ ಸರ್ ಗಣೇಶ್ ರಾವ್ ಸರ್ ಮತ್ತು ಡೈರೆಕ್ಟರ್ ಸರ್. ಅವರೇ ಹೇಳಿದರು, ಇಲ್ಲಮ್ಮ ನೀನು ತುಂಬ ಚೆನ್ನಾಗಿ ಮಾಡ್ತೀಯಾ, ನಿನ್ನ ಫೇಸ್ ಕಟ್ಟು ಆ ಪಾರ್ವತಿ ಪಾತ್ರಕ್ಕೆ ಸೂಟ್ ಆಗುತ್ತೆ ಅಂತ ಅವರೇ ಹೇಳಿದ್ದು. ಆಮೇಲೆ ಓಕೆ ನೋಡೋಣ ಅಂತ ನಾನು ಟ್ರೈ ಮಾಡ್ತಾ ಇದ್ದೆ. ಆ್ಯಕ್ಚುಲಿ ಭಾಷೆ ಚೇಂಜು, ನಾವು ಇವಾಗ ಮಾತಾಡೋ ಥರ ಅಲ್ಲಿ ಪೌರಾಣಿಕತೆಯಲ್ಲಿ ಮಾತಾಡೋ ಹಾಗಿಲ್ಲ, ಅದಕ್ಕೆ ಆದಂಥ ವೇರಿಯೇಷನ್ನು, ಅದಕ್ಕೆ ಆದಂಥ ಮಾತಿತ್ತು. ಅದನ್ನೆಲ್ಲ ನನಗೆ ಹೇಳ್ಕೊಟ್ರು ಡೈರೆಕ್ಟರ್ ಸರು. ಇಲ್ಲ ಇದೇ ಥರ ಮಾತಾಡಬೇಕು, ಇದೇ ವೇಯಲ್ಲಿ ಮಾತಾಡಬೇಕು, ಹಾಗಾದರೆ ಪರ್ಫೆಕ್ಷನ್ ಬರುತ್ತೆ ಅಂತಂದು. ಸೊ ನಾನು ನಮ್ಮ ಮೇರು ನಟರಾದ ಡಾಕ್ಟರ್ ರಾಜ್ಕುಮಾರ್ ಸರ್ ಮಾಡಿದಂಥ ಮೂವಿ ಅದು ಗಂಗೆ ಗೌರಿ. ಅದರಲ್ಲಿ ಪಾರ್ವತಿ ಪಾತ್ರ ಗೌರಿ ಪಾತ್ರ ಮಾಡಿದ್ದು ಲೀಲಾವತಿ ಮೇಡಮ್. ಅವ್ರ ಪಾತ್ರ ನಾನು ಮಾಡಿದ್ದೀನಿ. ನಾನು ಒಂದು ಆಲ್ಮೋಸ್ಟು 15-20 ಡೇಸ್ 20 ಟೈಮ್ಸ್ ನೋಡಿದ್ದೀನಿ ಆ ಮೂವಿನ. ಅಂದರೆ ನಾನು ಏನಾದರೂ ಕಲ್ತ್ಕೊತೀನಿ, ಅದರಿಂದ ನನಗೆ ಗೊತ್ತಾಗುತ್ತೆ ಅವ್ರು ಯಾವ ಥರ ಮಾಡಿದ್ದಾರೆ ಅಂತ. ಅದನ್ನು ನೋಡಿ ನೋಡಿನ ಕಲಿತು ಸ್ಟಾರ್ಟಿಂಗ್ ಒನ್ ಡೇ ನನಗೆ ತುಂಬ ಟ್ರಬಲ್ ಆಯಿತು, ಮಾಡೋಕೆ ಆಗ್ತಿರ್ಲಿಲ್ಲ ನನಗೆ, ಅಯ್ಯೋ ಡೈಲಾಗ್ಸ್ ಎಲ್ಲ ಹೇಳೋಕೆ ಆಗ್ತಿರ್ಲಿಲ್ಲ. ಬಟ್ ನನಗೆ ಡೈರೆಕ್ಟರ್ ಸರ್ ಮತ್ತು ನಮ್ಮ ಟೆಕ್ನಿಷಿಯನ್ಸ್ ಎಲ್ಲ ಸಪೋರ್ಟ್ ಮಾಡಿದ್ದಕ್ಕೆ, DOP sir ಕೂಡ ಹೇಳ್ಕೊಟ್ಟಿದ್ದಕ್ಕೆ ತುಂಬ ಚೆನ್ನಾಗಿ ಮಾಡಿದೆ. ನೆಕ್ಸ್ಟ್ ಡೇಯಿಂದ ತುಂಬ ಪರ್ಫೆಕ್ಷನಿಂದ ಮಾಡಿದೆ ಅಂತ ಹೇಳಿದ್ದಾರೆ. ಬಟ್ ನೀವು ಮೂವಿ ನೋಡಿ, ನನ್ನ ಪಾತ್ರಕ್ಕೆ ಒಂದು ಪ್ರೀತಿ ಎಲ್ಲ ನೀವೇ ಕೊಡಬೇಕು. ತುಂಬ ಚೆನ್ನಾಗಿ ಮೂಡ್ ಬಂದಿದೆ. ಇವಾಗ ಸಾಂಗ್ಸು ಟ್ರೇಲರ್ ನೋಡಿದೆ ನಾನು, ನನ್ನ ಸಾಂಗ್ ನನಗೆ ನಿಜ ಖುಷಿ ಆಯಿತು, ತುಂಬ ಚೆನ್ನಾಗಿ ಮೂಡ್ ಬಂದಿದೆ. ಎಲ್ಲರೂ ನಮ್ಮ ಮೂವಿನ ಥಿಯೇಟ್ರಿಗೆ ಬಂದೇ ನೋಡಿ. Thank you.
ಗಂಗೆ ಪಾತ್ರಧಾರಿ ನಿಖಿತಾ ಸ್ವಾಮಿ ಅವರು ಮಾತಾಡಬೇಕು ಅಂತ ಕೇಳ್ಕೊಂಡು.
ಎಲ್ರಿಗೂ ನಮಸ್ಕಾರ. ಇದಾಗಲೇ ನಾವು ಟ್ರೈಲರ್ ಆಗಲಿ ಸಾಂಗ್ಸ್ ಆಗಲಿ ನೋಡಿದ್ದೀವಿ. ಸೊ ನನಗೂ ಇದೊಂದು ಹೊಸ ಥರ ಪಾತ್ರ. ಸೊ ಗಂಗೆ ಗೌರಿ ಅಂತ ಫಸ್ಟ್ ನನಗೆ ಅಪ್ರೋಚ್ ಮಾಡಿದಾಗ ಮೈಥಾಲಜಿ, ಯಾಕಂದರೆ ಯಾರಿಗೂ ಈ ಥರ ಅವಕಾಶಗಳು ಸಿಗೋದಿಲ್ಲ, ತುಂಬ ಕಮ್ಮಿ. ಯಾಕಂದರೆ ಈ ನಡುವೆ ಮೈಥಾಲಜಿ ಸಬ್ಜೆಕ್ಟ್ಸ್ ಬರೋದೇ ಕಮ್ಮಿ ಇದೆ. ಸೊ ಹಾಗಾಗಿ ಪ್ರೊಫೈಲಲ್ಲಿ ಒಂದು ವೇರಿಯೇಷನ್ ಇರಲಿ ಅನ್ನೋ ಒಂದು ಕಾರಣಕ್ಕೆ ನಾನು ಫಸ್ಟ್ ಸಿನಿಮಾನ ಒಪ್ಕೊಂಡೆ. ಬಟ್ ಆಮೇಲೆ ಸಿನಿಮಾದಲ್ಲಿ ಶೂಟಿಂಗ್ ಶುರು ಆದಮೇಲೆ ಡಿಫಿಕಲ್ಟೀಸ್ ಏನನ್ನೋದು ಗೊತ್ತಾಯಿತು. ಈಗಾಗಲೇ ರೂಪಾಲಿ ಹೇಳ್ದಾಗೆ ಲ್ಯಾಂಗ್ವೇಜ್ ಪ್ರಾಬ್ಲಮ್ ಆಗಲಿ, ಕನ್ನಡ ಏನು ವೊಕ್ಯಾಬ್ಯುಲರಿ ಎಲ್ಲ ಬರಬೇಕಾಗತ್ತೆ. ಆ್ಯಂಡ್ ಆಲ್ಸೋ ಶೂಟಿಂಗ್ ಟೈಮಲ್ಲಿ ನಾವು ಆದಷ್ಟು ಎಷ್ಟೇ ಗ್ರೀನ್ ಮ್ಯಾಟ್ ಮಾಡಿದ್ರೂ ಕೆಲವೊಂದು ಲೊಕೇಶನ್ಸ್ಗೆ ಹೋಗಬೇಕಾಗತ್ತೆ. ಸೊ ಲೊಕೇಶನ್ಸ್ಗೆ ಹೋದಾಗ ಇವಾಗ ನಾವು ನೋಡ್ಬೋದು ವಯರ್ಸ್ ಆಗಲಿ ಸಿಮೆಂಟ್ ಆಗಲಿ ಈ ಥರದನ್ನೆಲ್ಲ ಆಲ್ಮೋಸ್ಟ್ ಅವಾಯ್ಡ್ ಮಾಡಿ ನಾವು ಒಂದು ಫ್ರೇಮಿಂಗ್ ಇಡಬೇಕಿತ್ತು. ಎಸ್, ಸೊ ಹಾಗಾಗಿ ಆ ಥರದೊಂದು ಡಿಫಿಕಲ್ಟೀಸ್ ಇತ್ತು. ಸೊ ಇದನ್ನು ನಮ್ಮ ಡಿರೆಕ್ಟರ್ ಹಾಗೂ ಕ್ಯಾಮ್ರಾಮನ್ ಇಬ್ಬರು ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಆ್ಯಂಡ್ ಸಿನಿಮಾ ಪಾತ್ರ ಅವ್ರು ಆಲ್ರೆಡಿ ಹೇಳ್ದಾಗೆ ಗಂಗೆ ಪಾತ್ರ ಮಾಡಿದ್ದೀನಿ. ಗಂಗೆ ನಿಮ್ಗೆಲ್ಲರಿಗೂ ಕತೆ ಗೊತ್ತಿರೋದು, ಗಂಗೆ ಗೌರಿ ಯಾಕೆ ಭೂಮಿಗೆ ಬರ್ತಾರೆ ಏನು ಅನ್ನೋದೊಂದು ಕಂಪ್ಲೀಟ್ ಜಸ್ಟ್ ಈ ಸಿನಿಮಾದಲ್ಲಿ ಇದೆ. ಸೊ ಮೇಕಿಂಗ್ ವೈಸ್ ಆಗಲಿ ಸ್ವಲ್ಪ ನಾವು ಟ್ರೈ ಮಾಡಿ we have upgraded, ಯಾಕಂದರೆ ಹಳೆ ನಾವು ಬ್ಲ್ಯಾಕ್ ಆ್ಯಂಡ್ ವೈಟ್ ನೋಡಿದಾಗಲೂ ಇವಾಗಲೂ ತುಂಬ ಡಿಫ್ರೆನ್ಸ್ ಇದೆ. ಸೊ ಸಿನಿಮಾ ಕತೆ ಆಲ್ರೆಡಿ ಎಲ್ಲರಿಗೂ ಗೊತ್ತಿದೆ, ಬಟ್ ಟ್ರೈಯಿಂಗ್ ಏನಂತಂದರೆ ಒಂದು ಮೈಥಾಲಜಿ ಸಬ್ಜೆಕ್ಟ್ ಆ್ಯಂಡ್ ಅದು ಹಬ್ಬಕ್ಕೆ ಬರಬೇಕಾಗಿತ್ತು. ಸೊ ಬರ್ತಾ ಇದೀವಿ, ನಿಮ್ಮೆಲ್ಲರ ಸಪೋರ್ಟ್ ಬೇಕು ಅಂತ ನಾನು ಕೇಳ್ಕೊಳ್ತೀನಿ. And thanks to the opportunity producer ಸರ್ಗೂ ಹಾಗೂ ಡೈರೆಕ್ಟರ್ ಸರ್ಗೂ ಆ್ಯಂಡ್ ಎಲ್ಲ ಗೆಸ್ಟ್ಗಳಿಗೆ thank you ಹೇಳೋಕ್ಕೆ ಇಷ್ಟಪಡ್ತೀನಿ ನಮ್ಮ ಸಿನಿಮಾಗೆ ಸಪೋರ್ಟ್ ಮಾಡ್ತಿರೋದಕ್ಕೆ.
ಧನ್ಯವಾದಗಳು.
ನಮಸ್ಕಾರ. ಇಲ್ಲಿ ನೆರೆದಿರುವಂಥ ಎಲ್ಲ ಗಣ್ಯರು, ಅತಿಥಿಗಳು, ನಮ್ಮ ಕಲಾವಿದರು, ಗಂಗೆ ಗೌರಿಯಲ್ಲಿ ಆ್ಯಕ್ಟ್ ಮಾಡಿರೋ ಎಲ್ಲ ಕಲಾವಿದರು ಹಾಗೂ ನಮ್ಮ ಮಾಧ್ಯಮ ಮಿತ್ರರು ಎಲ್ಲರಿಗೂ ನನ್ನ ನಮಸ್ಕಾರ. ಗಂಗೆ ಗೌರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಮೊದಲನೇದಾಗಿ ನಾನು ಈ ಚಿತ್ರನ ಯಾಕೆ ಕೋ ಪ್ರೊಡ್ಯೂಸರ್ ಒಪ್ಕೊಂಡೆ ಅಂದರೆ, ನಾವೆಲ್ಲ ಚಿಕ್ಕವರಿರ್ತಾ DD 1ನಲ್ಲಿ ಮಹಾಭಾರತ ರಾಮಾಯಣ ನೋಡಿ ಬೆಳೆದವರು. ಅವಾಗ ಬೇರೆ ಆಪ್ಷನ್ ಇರಲಿಲ್ಲ, ಒಂದೇ ಚಾನಲ್ ಇರ್ತಾ ಇತ್ತು. ಈಗಿನ ಕಾಲದ ಮಕ್ಳಿಗಿಲ್ಲ. ನನ್ನ ಮಗಳು ಇದರಲ್ಲಿ ಆ್ಯಕ್ಟ್ ಮಾಡಲಿ, ಅವಳು ಸಹ ನಮ್ಮ ಪೌರಾಣಿಕನ ಸ್ವಲ್ಪ ತಿಳ್ಕೊಳ್ಳಿ, ದೇವ್ರ ಬಗ್ಗೆ ಒಂದು ನಂಬಿಕೆಯನ್ನು ಬೆಳೆಸ್ಕೊಳ್ಳಿ ಅನ್ನೋ ಒಂದು ಮುಖ್ಯ ಕಾರಣದಿಂದ ನಾನು ಇದರಲ್ಲಿ ಕೋ ಪ್ರೊಡ್ಯೂಸರ್ ಆಗಿ ಗಣೇಶ್ ರಾವ್ ಜೊತೆ ವರ್ಕ್ ಮಾಡಿದೆ. ನಮ್ಮ ಈ ಗಂಗೆ ಗೌರಿ ಟೀಮ್ನ ಸಪೋರ್ಟ್ ಮಾಡಿ ಅಂತ ಮಾಧ್ಯಮಗಳಲ್ಲಿ ಕೇಳ್ಕೊಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಮಾತಾಡಬೇಕು.
ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಋತುಸ್ಪರ್ಶ. ನಾನು ಈ ಚಿತ್ರದಲ್ಲಿ ಚಿಕ್ಕಗೌರಿ ಪಾತ್ರ ಮಾಡಿದ್ದೀನಿ. ಸೊ ಎಲ್ಲ ನಮ್ಮ ಚಿತ್ರಕ್ಕೆ ಯಶಸ್ವಿ ಆಗಲಿ, ದೊಡ್ಡ ಸಕ್ಸಸ್ ಆಗಲಿ, ಗೆಲ್ಲಬೇಕು ಅಂತ ನಾನು ದೇವ್ರ ಹತ್ರ ಬೇಡ್ಕೊತಾ ಇದ್ದೀನಿ. ಹಾಗೂ ನಿಮ್ಮ ಸಪೋರ್ಟು ಬೇಕಾಗಬೇಕು, ಅದಕ್ಕೆ ನಾನು ಕೇಳ್ಕೊತಾ ಇದ್ದೀನಿ. ಧನ್ಯವಾದಗಳು.
ಮಾಧ್ಯಮ ಮಿತ್ರರಿಗೂ ಹಾಗೂ ವೇದಿಕೆಯಲ್ಲಿರುವ ಅತಿಥಿಗಳಿಗೂ ಹಾಗೂ ಗಂಗೆ ಗೌರಿ ಚಿತ್ರತಂಡದ ತಂತ್ರಜ್ಞರು, ಕಲಾವಿದರು, ನಿರ್ಮಾಪಕರು, ನಿರ್ದೇಶಕರಿಗೂ ನನ್ನ ವಂದನೆಗಳು. ಗಂಗೆ ಗೌರಿ ಸಿನಿಮಾ ಅಂದ ತಕ್ಷಣವೇ ಎಲ್ರಿಗೂ ಗೊತ್ತಿರುವ ವಿಷಯ, ಅಣ್ಣವರು ಅಭಿನಯ ಮಾಡಿದಂಥ ಸಿನಿಮಾಗಳನ್ನು ನಾವು ಎಲ್ಲರೂ ಆಲ್ಮೋಸ್ಟ್ ಯಾರು ನೋಡಿದವರು ಇರಲ್ಲ, ಆಲ್ಮೋಸ್ಟ್ ಎಲ್ಲರೂ ನೋಡಿದ್ದಾರೆ. ಬಟ್ ಈಗ ಅದೇ ಶೀರ್ಷಿಕೆಯಲ್ಲಿ ಅದೇ ಸೇಮ್ ಕತೆ ಇರ್ಬೋದು ಅಂತ ಅನ್ಸ್ಕೊಳ್ತೀನಿ. ಆ ಸಿನಿಮಾವನ್ನು ನಾವು ಮತ್ತೆ ನೋಡಬೇಕು ಅಂತ ಗಣೇಶ್ ರಾವ್ ಕೇಸರ್ಕರ್ ಹಾಗೂ ನಮ್ಮ ಪುರುಷೋತ್ತಮ ಅವರು ಮಾಡಿದ್ದಾರೆ. ಬಟ್ ಇತ್ತೀಚಿನ ದಿನಗಳಲ್ಲಿ ಎಲ್ಲ ಕಮರ್ಷಿಯಲ್ ಸಿನಿಮಾಗಳ ಮಧ್ಯೆ ಅವರು ಒಂದು ಪೌರಾಣಿಕ ಸಿನಿಮಾಗಳನ್ನು ಮಾಡ್ತಾ ಇದ್ದಾರೆ ಅಂದರೆ ನಾವು ಅವರಿಗೆ ಬೆಂಬಲವಾಗಿ ನಿಲ್ಲಲೇಬೇಕು ಒಂದು. ಎರಡನೇದಾಗಿ, ಯಾವುದೇ ಸಿನಿಮಾ ಬಿಡುಗಡೆ ಆಗ್ತಿರ್ಬೇಕಾದ್ರೆ ಕೊನೆ ಕಾಲದಲ್ಲಿ, ಅಂದರೆ ಸಿನಿಮಾ ರಿಲೀಸ್ ಆಗುವಾಗ ಬರೀ ನಿರ್ಮಾಪಕ ನಿರ್ದೇಶಕರು ಮಾತ್ರ ಉಳ್ಕೋತಾರೆ, ಜೊತೆಯಲ್ಲಿ ಯಾವ ಕಲಾವಿದರು ತಂತ್ರಜ್ಞರು ಜೊತೆಯಲ್ಲಿರಲ್ಲ. ಇದನ್ನು ದಯವಿಟ್ಟು ಎಲ್ಲರೂ ಸ್ವಲ್ಪ ತಿದ್ದುಪಡಿ ಮಾಡಿಕೊಂಡು ಸಿನಿಮಾ ಹೇಗೆ ನೀವು ಜೊತೆಯಲ್ಲಿ ನಿಂತ್ಕೊಂಡು ಅಭಿನಯ ಮಾಡಿಕೊಂಡು ಸಿನಿಮಾ ಮಾಡ್ಕೊಂಡು ಬರ್ತೀರಾ, ಹಾಗೆ ಸಿನಿಮಾ ಬಿಡುಗಡೆ ಸಂದರ್ಭದಲ್ಲೂ ಕೂಡ ನಿರ್ಮಾಪಕ ಹಾಗೂ ನಿರ್ದೇಶಕರ ಜೊತೆ ನಿಂತ್ಕೊಂಡು ಸಿನಿಮಾವನ್ನು ಗೆಲ್ಲಿಸುವಂಥ ಪ್ರಯತ್ನವನ್ನು ಮಾಡಬೇಕಾಗತ್ತೆ. ದಯವಿಟ್ಟು ನಾನು ಇದು ಒಂದು ಸಿನಿಮಾ ಅಂತ ಹೇಳ್ತಾ ಇಲ್ಲ, ಎಲ್ಲ ಸಿನಿಮಾಗಳು, ಯಾಕೆಂದರೆ ಎಲ್ಲ ಸಿನಿಮಾಗಳು ಗೆಲ್ಲೇಬೇಕು. ಒಬ್ಬ ನಿರ್ಮಾಪಕ ಉಳಿದ್ರೆ ಮಾತ್ರ ಒಂದು 100 ಕುಟುಂಬ ಊಟ ಮಾಡೋಕ್ಕೆ ಸಾಧ್ಯತೆ ಇದೆ. ಅದರಿಂದ ದಯವಿಟ್ಟು ಎಲ್ಲ ತಂತ್ರಜ್ಞರು ಮತ್ತು ಕಲಾವಿದರು ಇಡೀ ಚಿತ್ರತಂಡದಲ್ಲಿ ನನ್ನ ಮೊದಲನೇ ರಿಕ್ವೆಸ್ಟ್. ಆಮೇಲೆ ಇತ್ತೀಚೆಗೆ ಕೆಲವು ಸಿನಿಮಾಗಳು ಬಿಡುಗಡೆ ಆಗುವ ಸಂದರ್ಭದಲ್ಲಿ ಆಡಿಯೋ ಮಾರ್ಕೆಟ್ ಆಗಿರಲ್ಲ. ಅಂಥ ಸಂದರ್ಭದಲ್ಲೂ ಕೂಡ ನಮ್ಮ ಸಿರಿ ಆಡಿಯೋದ ಚಿಕ್ಕಣ್ಣವರು ಆಡಿಯೋನ ಪರ್ಚೇಸ್ ಮಾಡಿದ್ದಾರೆ. ಅದೊಂದು ತುಂಬ ಖುಷಿಯಾದ ವಿಚಾರ ನಮಗೆ. ನಮ್ಮ ಏನೇ ಇರಲಿ, ಚಿತ್ರರಂಗದಲ್ಲಿ ಒಂದು ಚಿತ್ರ ಬೆಳಿಬೇಕಾದ್ರೆ ಎಲ್ಲ ವಿಭಾಗ ಏನೇ 32 ವಿಂಗ್ಸ್ ಏನಿದೆ, ಎಲ್ಲ ವಿಂಗ್ಸ್ನವರು ಕೂಡ ಸಪೋರ್ಟ್ ಮಾಡಿ.
ಸ್ನೇಹಿತರಿಗೆ ಮತ್ತು ಗಂಗೆ ಗೌರಿ ಸಿನಿಮಾ ತಂಡಕ್ಕೆ ನಮಸ್ಕಾರ. ಮೊದಲನೇದಾಗಿ ಇನ್ನೇನು ಇನ್ನು ಕೆಲವೇ ದಿನಗಳಲ್ಲಿ ಗೌರಿ ಗಣೇಶ ಚತುರ್ಥಿ ಬರ್ತಾ ಇದೆ. ಅದರಲ್ಲಿ ಈ ಗಂಗೆ ಗೌರಿ ಹಾಡು ಸಿರಿ ಮ್ಯೂಸಿಕ್ನಲ್ಲಿ ರಿಲೀಸ್ ಆಗ್ತಾ ಇದೆ. ಹಾಡುಗಳು ತುಂಬ ಚೆನ್ನಾಗಿದೆ. ರಾಜ್ ಭಾಸ್ಕರ್ ಅಂತಲೂ ತುಂಬ ಅಚ್ಚುಕಟ್ಟಾಗಿ ಏನೇನು ಎಲ್ಲೆಲ್ಲಿ ಯಾವ ರೀತಿ ಪೌರಾಣಿಕನ ಕಿವಿ ಮುಟ್ಟಿಸ್ಬೇಕು ಅಂತ ಹೇಳಿ, ಮನಸ್ಸಿಗೆ ಮುಟ್ಟಿಸ್ಬೇಕು ಅಂತ ಹೇಳಿ ತುಂಬ ಚೆನ್ನಾಗಿ ಮ್ಯೂಸಿಕ್ ಮಾಡಿದ್ದಾರೆ. ಜೊತೆಗೆ ಪುರುಷೋತ್ತಮ್ ಅವರು ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್ ಇನ್ನು ಅತಿ ಶೀಘ್ರದಲ್ಲಿ ಅಂತ ಹೇಳ್ತಾ ಇದ್ರು ಗಣೇಶ್ ಅವರ ಸಪೋರ್ಟಿಂದ. ಯಾಕಂದರೆ ನೀವು ಒಂದು ತಾರಕೇಶ್ವರ ಆದಮೇಲೆ ಮತ್ತೆ ಇದು ದ್ವಿತೀಯ ಕಾಣಿಕೆ ನಿಮ್ಮದು. ಸೊ ಕನ್ನಡ ಚಿತ್ರರಂಗದಲ್ಲಿ ಇನ್ನೂ ಒಂದಷ್ಟು ಪೌರಾಣಿಕ ಆಗಲಿ, ಸಾಮಾಜಿಕ ಆಗಲಿ ಎಲ್ಲ ಚಿತ್ರಗಳು ಬರಲಿ ನಿಮ್ಮ ಬತ್ತಳಿಕೆಯಿಂದ, GR films ವತಿಯಿಂದ. ಹಾಗೆ ಮತ್ತು ಎಲ್ಲ ನಟರಿಗೂ ನಟಿಯರಿಗೂ ಒಳ್ಳೆಯದಾಗಿ.
ಈ ಪಿಕ್ಚರಲ್ಲಿ 3 ಸಾಂಗ್ಸ್ ಇದೆ. 3 ಸಾಂಗ್ಸು 4 ಸಾಂಗ್ ಇದೆ, ನಮಗೆ ಗೊತ್ತಿಲ್ಲ. ಇದು ಸಾಂಗ್ ಮಾಡೋಕ್ಕೆ ಮುಂಚೆ ನಮ್ಮ ಪುರುಷೋತ್ತಮ್ ಸರ್ ಈ ಥರ ಬೇಕು ಆ ಥರ ಬೇಕು ಅಂತ ಕೇಳಿದ್ದಾರೆ. ಅಣ್ಣ, ಅದು ಲೇಟೆಸ್ಟ್ ಸ್ಟೈಲ್ ಬರಬಾರ್ದು, ಓಲ್ಡ್ ಸ್ಟೈಲ್ ಬರಬೇಕು ಅಂತ ಹೇಳಿ ಅದಲ್ಲಿ ಏನು ಇನ್ಸ್ಟ್ರುಮೆಂಟ್ ಇದೋ ಆ ಥರ ಇನ್ಸ್ಟ್ರುಮೆಂಟ್ ಇದು ಮಾಡಿದ್ದೀನಿ. ಸಾಂಗ್ಸ್ ಎಲ್ಲ ಕೇಳಿದ್ದೀನಿ, ತುಂಬ ಚೆನ್ನಾಗಿ ಬಂದು. ಇದು ಮಿಕ್ಸಿಂಗ್ ಎಫೆಕ್ಟ್ಸ್ ಎಲ್ಲ ನಾನೇ ಮಾಡಿದ್ದೀನಿ. ಇಲ್ಲಿ ಕೇಳೋಕ್ಕೆ ತುಂಬ ಖುಷಿ ಆಯಿತು. ಎಲ್ಲರೂ ಥಿಯೇಟ್ರಲ್ಲಿ ಒಂದು ನೋಡಿ ಪಿಕ್ಚರ್ ಇದು ಮಾಡಿ. Thanks.
ಇದು ಮಾಡಿ ಅಂದ್ರೆ ಏನ್ ಮಾಡ್ಬೇಕು? ಅದು ಮಾಡಿ, ಇದು ಮಾಡಿ, ಇದು ಮಾಡಿ, ಅದು ಮಾಡಿ.
ತಮಿಳ್ನಾಡಿಂದ ಬಂದು ಈ ಥರ ಮಾತಾಡ್ತಾರೆ.
ಧನ್ಯವಾದ.
ಸಂತೋಷ. ಅಟ್ಲೀಸ್ಟ್ ಕನ್ನಡದಲ್ಲಿ ಪ್ರಯತ್ನ.
ಇರತಕ್ಕಂಥ ಎಲ್ಲ ನನ್ನ ಆತ್ಮೀಯರಿಗೂ ಹಾಗೂ ವೇದಿಕೆ ಮುಂಭಾಗದಲ್ಲಿರುವಂಥ ಆತ್ಮೀಯರಿಗೂ ಹಾಗೂ ವಿಶೇಷವಾಗಿ ನನ್ನ ಮಾಧ್ಯಮ ಮಿತ್ರರಿಗೆಲ್ಲ ನನ್ನ ಹೃದಯಪೂರ್ವಕ ನಮಸ್ಕಾರಗಳು. ಆತ್ಮೀಯರೇ, ಗಣೇಶ್ ರಾವ್ ಹಾಗೂ ನನಗೂ ಬಹಳ ವರ್ಷಗಳಿಂದ ಒಡನಾಟ. ಇಂಡಸ್ಟ್ರಿಯಲ್ಲಿ ನನಗೆ ಅತ್ಯಂತ ಸಹೋದರನ ರೀತಿ ಇರೋರು ಅಂದರೆ ನಮ್ಮ ಗಣೇಶ್ ರಾವ್ ಅವರು. ಬಹಳಷ್ಟು ವರ್ಷಗಳಿಂದ ಜೊತೆ ಜೊತೆಯಾಗಿ ಅನೇಕ ಸಿನಿಮಾ ಸೀರಿಯಲ್ಗಳನ್ನು ನಾವು ಮಾಡ್ತಾ ಬಂದಿದ್ವಿ. ಒಬ್ಬ ಸಣ್ಣ ನಟನಾಗಿ ಇಂಡಸ್ಟ್ರಿಗೆ ಬಂದು ಇವತ್ತು ಒಬ್ಬ ನಿರ್ಮಾಪಕರಾಗಿ ಬೆಳೆದು ನಿಂತಿರೋದು ಅವರು ಎಷ್ಟು ನಿಯತ್ತಾಗಿ ಈ ಇಂಡಸ್ಟ್ರಿನಲ್ಲಿ ತಮ್ಮನ್ನು ತೊಡಗಿಸ್ಕೊಂಡಿರೋದು ಅನ್ನೋದಕ್ಕೆ ಒಂದು ಕಾರಣ ಇದೆ. ಅವ್ರಿಗೆ ದೇವರು ಒಳ್ಳೇದು ಮಾಡಲಿ. GR films ಲಾಂಛನದಡಿ ಅವರೇ ಒಬ್ಬ ನಿರ್ಮಾಪಕರಾಗಿ ಈ ಗಂಗೆಗೌರಿ ಚಿತ್ರವನ್ನು ಕೈಗೆತ್ಕೊಂಡಾಗ ನನಗೊಂದು ದಿವಸ ಫೋನ್ ಮಾಡಿದ್ರು. ಎಸ್ಕಾಟ್ ಸರ್, ನಿಮಗೆ ಒಂದು ಬಹಳ ಮುಖ್ಯವಾದ ಪಾತ್ರವನ್ನು ಇದರಲ್ಲಿ ನಾವು ಸೆಲೆಕ್ಟ್ ಮಾಡಿಬಿಟ್ಟಿದ್ದೀವಿ, ನೀವು ಬಂದು ಮಾಡಬೇಕಷ್ಟೇ ಅಂತ ಹೇಳಿದ್ರಷ್ಟೇ. ಮುಖ್ಯ ಪಾತ್ರ ಅಂದರೆ ಅದು ಈಶ್ವರನ ಪಾತ್ರ, ನನಗೆ ಸೂಟ್ ಆಗೋದಿಲ್ಲ. ನಾನು ಆಲ್ಮೋಸ್ಟ್ ಆಲ್ ಮಾಡಿರೋದೆಲ್ಲ ಖಳನಾಯಕನ ಪಾತ್ರ, ನನಗೋಗಿ ಈಶ್ವರನ ಪಾತ್ರ. ಮುಖ್ಯ ಪಾತ್ರ ಯಾವುದು ಗಣೇಶ್ ರಾವ್ ಅವರಂದೆ. ಇಲ್ಲ ಸರ್, ಶನಿ ಮಹಾತ್ಮನ ಪಾತ್ರ ಮಾಡಿದ್ದೀವಿ ಗಂಗೆ ಗೌರಿ ಅಂತ ಚಿತ್ರ ಹಿಂದೆ ಅಣ್ಣವ್ರು ಮಾಡಿದ್ರು ಅಂತ. ನನಗೆ ಅದನ್ನು ಕೇಳಿನೇ ಒಂಥರ ರೋಮಾಂಚನ ಆಯಿತು. ಎಸ್, ಶನಿ ಮಹಾತ್ಮನ ಪಾತ್ರ ಅಂತಂದರೆ ಅದು ನಮ್ಮ MP Shankar ಅವರು ಆ್ಯಕ್ಟ್ ಮಾಡಿದ್ದದು. ಆ ಪಾತ್ರನ ನಮ್ಮ ನಿರ್ದೇಶಕರಾದ ಪುರುಷೋತ್ತಮರು ಹಾಗೂ ನಿರ್ಮಾಪಕರಾದ ಗಣೇಶ್ ರಾವ್ ಅವರು ನನ್ನ ಮೇಲೆ ನಂಬಿಕೆ ಇಟ್ಟು ಅಂತಹ ಬಹಳ ಮುಖ್ಯವಾದ ಪಾತ್ರವನ್ನು ನನಗೆ ಕೊಟ್ಟಿರೋದು ಬಹಳ ಖುಷಿಯಾಯಿತು. ನಾನು ಬಹಳ ಸಂತೋಷದಿಂದ ಆ ಪಾತ್ರವನ್ನು ಒಪ್ಕೊಂಡೆ. ಮತ್ತು ಇಡೀ ಸಿನಿಮಾ ಮುಗಿಯೋ ತನಕನೂ ಅಷ್ಟೇ ನಮ್ಮ ನಿರ್ದೇಶಕರು ಪ್ರತಿಯೊಂದು ಪಾತ್ರಗಳ ಬಗ್ಗೆನೂ ಅವರ ಒಂದು ವಿಶೇಷವಾದ ಕಾಳಜಿ ಇತ್ತು. ಸಿನಿಮಾ ಇವತ್ತು ತಾವೆಲ್ಲ ನೋಡಿದ್ದೀರಿ ಟ್ರೈಲರು, ಪ್ರತಿಯೊಂದು ಪಾತ್ರಗಳನ್ನು ತಿದ್ದಿ ತಿಡಿ ನಾವು ಎಷ್ಟೇ ಸಿನಿಮಾ ಮಾಡಿರ್ಬೋದು, ಎಷ್ಟೇ ನಾಟಕಗಳು ಮಾಡಿರ್ಬೋದು, ಎಷ್ಟೇ ಎಕ್ಸ್ಪೀರಿಯನ್ಸ್ ಇರ್ಬೋದು, ಬಟ್ ಪೌರಾಣಿಕ ಚಿತ್ರಗಳಲ್ಲಿ ಫಸ್ಟು ಭಾಷೆ ಮೇಲೆ, ಆ ರಾಜಭಾಷೆಯ ಮೇಲೆ ಹಿಡಿತಾ ಇರಬೇಕು. ಮತ್ತು ನಮ್ಮ ಆಂಗಿಕ ಚಲನವಲನಗಳು, ನಾವು ಮಾತಾಡತಕ್ಕಂಥ ಡೈಲಾಗ್ಸ್ಗಳ ಮೇಲೆ ಕೇಂದ್ರೀಕೃತವಾಗಿ ಅದಕ್ಕೆ ತಕ್ಕನಂತೆ ನಮ್ಮ ಹಾವಭಾವಗಳು ಇರಬೇಕು ಅನ್ನೋದರಲ್ಲಿ ನಮ್ಮ ವಿಶೇಷವಾಗಿ ನಮ್ಮ ನಿರ್ದೇಶಕರಾದ ಪುರುಷೋತ್ತಮ್ ರಾವು ಬಹಳ ಗಮನ ಹರಿಸಿದ್ರು. ಅವರು ಎಷ್ಟೇ ಎಫೆಕ್ಟ್ ಹಾಕಿದ್ದಾರೆ ಅದು ಈ ಚಿತ್ರದಲ್ಲಿ ತಾವು ಈಗ ಟ್ರೈಲರ್ ನೋಡೋದ್ರೆ ನಿಮಗೆ ಅದರ ರಿಸಲ್ಟ್ ಗೊತ್ತಾಗ್ತದೆ. ನಮ್ಮನ್ನೇ ನಾವು ನೋಡ್ಕೊಂಡಾಗ ನಮಗೂ ಬಹಳ ಖುಷಿ ಆಗುತ್ತೆ. ಇನ್ನೊಂದು ವಿಶೇಷ ಏನಂದರೆ, ನಮ್ಮ ಗಣೇಶ್ ಅವರು ಇತ್ತೀಚಿನ ದಿನಗಳಲ್ಲಿ ಪೌರಾಣಿಕ ಚಿತ್ರಗಳಿಗೆ ಯಾರೂ ಸಾಹಸ ಮಾಡೋದಿಲ್ಲ ಕೈ ಹಾಕೋದಕ್ಕೆ. ಯಾಕಂದರೆ ಕಮರ್ಷಿಯಲ್ ಸಿನಿಮಾ ಸೋಷಿಯಲ್ ಪ್ಲೇ ಮಾಡೋದ್ರಷ್ಟೊತ್ತಿಗೆ ಹೈರಾಣ ಆಗ್ಬಿಟ್ಟಿರ್ತಾರೆ. ಅಂಥದ್ರಲ್ಲಿ ಪೌರಾಣಿಕ ಚಿತ್ರ ಮಾಡಬೇಕಾದ್ರೆ ಎರಡು ಗುಂಡಿಗೆ ಇರಬೇಕು. ಯಾಕಂದರೆ ಇದಕ್ಕೆ ತಗುಲುವ ಖರ್ಚು ವೆಚ್ಚಗಳು ವಿಶೇಷವಾಗಿರುತ್ತೆ, ಅದನ್ನೆಲ್ಲ ತಡ್ಕೊಳ್ಳೋ ಶಕ್ತಿ ಇರಬೇಕು. ಆದರೂ ಸಹ ನಮಗೆ ಇಡೀ ಚಿತ್ರ ಮುಗಿಯೋ ತನಕ ಯಾರಿಗೂ ಯಾವ ರೀತಿಯೂ ತೊಂದರೆ ಮಾಡದೆ, ಹಣಕಾಸಿನ ವಿಚಾರದಲ್ಲಾಗ್ಬೋದು, ಊಟ ತಿಂಡಿ ವಿಚಾರದಲ್ಲಾಗ್ಬೋದು, ನಾವು ಹೋಗಿ ಬರುವ ವಿಚಾರದಲ್ಲಾಗ್ಬೋದು, ನಿರ್ಮಾಪಕರಾದ ಗಣೇಶ್ ರಾವ್ ಅವರು ಅವರೇ ವಿಶೇಷವಾಗಿ ಅದನ್ನು ಮುತುವರ್ಜಿ ವಹಿಸಿ ಯಾರಿಗೂ ತೊಂದರೆ ಆಗದಂತೆ ಎಲ್ಲವನ್ನೂ ನಿಭಾಯಿಸಿ, ಎಲ್ಲರೂ ಒಬ್ಬರು ಬೇಜಾರು ಮಾಡಿಕೊಂಡು ಸಿನಿಮಾ ಮುಗಿದಾಗ ಅಯ್ಯೋ ನಮಗೆ ದುಡ್ಡು ಕೊಟ್ಟಿಲ್ಲಪ್ಪ ಆ ಥರ ಈ ಥರ ಅನ್ಬಾರ್ದು. ಒಂದೇ ಒಂದು ರಿಮಾರ್ಕ್ ಇಲ್ದಿರ ಈ ಸಿನಿಮಾ ಮುಗಿಸಿದ್ದಾರೆ. ನಮ್ಮ ಸುಮಿತಾ ಮೇಡಮ್ ಅವರು ಸಹ ಇದರಲ್ಲಿ ಅವ್ರಿಗೂ ಸಹ ಧನ್ಯವಾದಗಳು ಹೇಳ್ತೀವಿ. ವಿಶೇಷವಾಗಿ ನನ್ನ ಆತ್ಮೀಯ ಮಿತ್ರ ಗಣೇಶ್ ಅವ್ರಿಗೆ ವಿಶೇಷವಾದ ಕೃತಜ್ಞತೆಯನ್ನು ಅರ್ಪಿಸಿ, ಯಾಕಂದರೆ ಇಂಥ ಒಂದು ಅದ್ಭುತವಾದ ಚಿತ್ರದಲ್ಲಿ ನನ್ನನ್ನು ನಂಬಿ ಆ ಶನಿ ಮಹಾತ್ಮನ ಪಾತ್ರ ಕೊಟ್ಟಿದ್ದಾರೆ, ತುಂಬ ಯಶಸ್ವಿಯಾಗಿದೆ. ಆಮೇಲೆ ನಮ್ಮ ನಿರ್ದೇಶಕರು ಹೇಳ್ತಾ ಇದ್ರು, ನಮ್ಮ ವಿಶ್ವನಾಥ್ ಸಾರು, ಇತ್ತೀಚಿನ ದಿನಗಳಲ್ಲೂ ಸಿನಿಮಾ ಮಾಡೋದಂಕ ಆರ್ಟಿಸ್ಟ್ಗಳು ಎಲ್ಲ ಜೊತೆನಲ್ಲಿ ಇರ್ತಾರೆ. ಸಿನಿಮಾ ಮುಗಿದು ಪ್ರಮೋಷನ್ ವಿಚಾರಕ್ಕೆ ಬಂದಾಗ ಎಲ್ರಿಗೂ ಕೈಕಾಲು ಹಿಡಿದು ಕರ್ಕೊಂಡ್ಬರ್ಬೇಕಾಗುತ್ತೆ. ಕೆಲವರು ಎಷ್ಟೇ ರಿಕ್ವೆಸ್ಟ್ ಮಾಡಿದ್ರು ಸಹ ಬರೋದಿಲ್ಲ ಅಂತ. ಆದರೆ ಈ ವೇದಿಕೆಯಲ್ಲಿ ನಾನು ಮಾತು ನೀಡ್ತಾ ಇದ್ದೀನಿ, ನಮ್ಮ ಗಣೇಶ್ ರಾವ್ ಅವರ ಚಿತ್ರದ ಪ್ರಮೋಷನ್ಗೆ ಯಾವಾಗೇ ಹೋಗ್ಲಿ, ಎಂಥ ಟೈಮಲ್ಲಾದ್ರೂ ಹೋಗ್ಲಿ, ಸಿನಿಮಾ ಬಿಡುಗಡೆ ಆಗೋದಂಕ ನಾವೆಲ್ಲ ಪಾತ್ರಧಾರಿಗಳು ಅವ್ರ ಜೊತೆ ನಿಲ್ತೀವಿ ಅಂತ ಈ ವೇದಿಕೆಯಲ್ಲಿ ನಾನು ಪ್ರಮಾಣ ಮಾಡಿ ಹೇಳ್ತಾ ಇದ್ದೀನಿ. ಗಣೇಶ್ ಅವರೇ, ತುಂಬ ಕಷ್ಟಪಟ್ಟು ಈ ಸಿನಿಮಾ ಮಾಡಿದ್ದೀರಿ. ನಿಮ್ಮ ಕಷ್ಟ ಮತ್ತು ನಮ್ಮ ನಿರ್ದೇಶಕರಾದ ಪುರುಷೋತ್ತಮರಾವ್ ಅವರ ಶ್ರದ್ಧೆ ಈಗ ನಾವು ನೋಡಿದ ಟ್ರೈಲರ್ ಸಾಂಗ್ಗಳ ಮೇಲೆ ನಮಗೆ ಕಾಣ್ತಾ ಇದೆ. ನಿಮ್ಮ ಚಿತ್ರ.
ಹೇಳಕ್ಕೆ ಇಷ್ಟಪಡೋದೇನಪ್ಪ ಅಂದರೆ, ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಸುಮಾರು ಸಿನಿಮಾಗಳು ಕಮರ್ಷಿಯಲ್ ಸಾಮಾಜಿಕ ಸಿನಿಮಾಗಳು ಬರ್ತಿರುತ್ತೆ. ಪೌರಾಣಿಕ ಸಿನಿಮಾಗಳು ಬರೋದೇ ತುಂಬ ಕಡಿಮೆ. ಅದರಲ್ಲೂ ನಮ್ಮ ಗಣೇಶ್ ರಾವ್ ಅವರು ಡಬಲ್ ಗುಂಡಿಗೆ ಅಂತ ನಮ್ಮ ಅಣ್ಣ ಹೇಳಿದ್ರು, ಅದೇ ಥರನೇ ಗ್ರೇಟ್ ಗಣೇಶಣ್ಣ. ಯಾಕೆಂದರೆ ಎರಡು ಸಿನಿಮಾ ಪೌರಾಣಿಕ ಸಿನಿಮಾನ ಮಾಡಿ ಎರಡನ್ನೂ ರಿಲೀಸ್ ಮಾಡ್ತಾ ಇದ್ದಾರೆ. ಇದ್ರಲ್ಲಿ ನಾನು ಒಂದು ಪಾತ್ರ ಮಾಡಬೇಕಾಗಿತ್ತು, ಕಾರಣಾಂತರದಿಂದ ಆಗಲಿಲ್ಲ. ಪುರುಷೋತ್ತಮ್ ಸರ್ ಒಂದೊಳ್ಳೆ ಪಾತ್ರ ಕೊಟ್ಟಿದ್ರು. ನೆಕ್ಸ್ಟ್ ಪೌರಾಣಿಕ ಸಿನಿಮಾ ಮತ್ತೆ ಮಾಡಂಗಾಗ್ಲಿ, ಈ ಸಿನಿಮಾಗೆ ನಿಮ್ಮೆಲ್ಲರ ಆಶೀರ್ವಾದ ಇರಲಿ. ಈ ಸಿನಿಮಾ ಗೆಲ್ಲಿ, ಇದಕ್ಕೆ ಹಾಕಿದಂಥ ದುಡ್ಡು ಡಬಲ್ ಬರಲಿ ಅಣ್ಣಂಗೆ, ಮತ್ತೆ ಸಿನಿಮಾ ಮಾಡಲಿ, ಅದರಲ್ಲಿ ನಾನು ಪಾತ್ರ ಮಾಡಂಗಾಗ್ಲಿ ಅಂತ ಕೇಳ್ಕೊತೀನಿ. Thank you, thank you so much.
ಈಗ ಸ್ವಲ್ಪ ಟೈಮ್ ಕನ್ಫ್ಯೂಸ್ ಮಾಡ್ಕೊಂಡಿದ್ರು ಅವರು, ಒಂದು ವಾರ ಮೊದಲೇ ಹೇಳಿದ್ರು, ಟೈಮ್ ಕನ್ಫ್ಯೂಸ್ ಮಾಡ್ಕೊಂಡು ತುಂಬಾ ಒತ್ತಡ, ಇವತ್ತು ತುಂಬಾ ಮುಹೂರ್ತಗಳಿದೆ ಅಂತೆ. ಆದರೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ನಮಗೆ ಹಾರೈಸೋದಕ್ಕೆ ಬಂದಿದ್ದಾರೆ ಪ್ರಿಯಾ ಹಾಸನ್ ಅವರು. ಮತ್ತೆ ಅವರು ಯಾವುದೇ ಸಿನಿಮಾ ಮಾಡಿದ್ರು ಕೂಡ ಇದುವರೆಗೂ ನನಗೊಂದು ಒಳ್ಳೆಯ ಪಾತ್ರವನ್ನ ಕೊಟ್ಟು ಆಶೀರ್ವಾದ ಮಾಡಿದ್ದಾರೆ. ಹಾಗೆ ಈ ಚಿತ್ರ ಓಡ್ಲಿ ಅಂತ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತೇನೆ.
ವೇದಿಕೆ ಮೇಲಿರುವಂಥ ಎಲ್ಲರಿಗೂ ಹಾಗೂ ಇಲ್ಲಿರುವಂಥ ನನ್ನ ಕುಟುಂಬ ಮಾಧ್ಯಮದವರಿಗೂ ನಿಮ್ಮೆಲ್ರಿಗೂ ನಿಮ್ಮ ಪ್ರಿಯ ಹಾಸನ್ ಮಾಡುವ ನಮಸ್ಕಾರಗಳು. ಮೊದಲನೇದಾಗಿ ನಾನು ನಿಮ್ಮೆಲ್ಲರ ಹತ್ರ ಕ್ಷಮೆ ಕೇಳ್ತೀನಿ, because ತುಂಬ ಲೇಟ್ ಆಯಿತು ಕಾರ್ಯಕ್ರಮಕ್ಕೆ ಬಂದಿದ್ದು. ತುಂಬ ಇವತ್ತು ಕಾರ್ಯಕ್ರಮಗಳು ತುಂಬಾ ಜಾಸ್ತಿ ಇದೆ, ಆಮೇಲೆ ಸ್ವಲ್ಪ ಟೈಮ್ ಕೂಡ ನನಗೆ ಕನ್ಫ್ಯೂಸ್ ಆಯಿತು, ಹಾಗಾಗಿ ಸ್ವಲ್ಪ ಲೇಟ್ ಆಯಿತು, ಕ್ಷಮೆ ಇರಲಿ. ಈ ಚಿತ್ರಕ್ಕೆ, ಈ ಒಂದು ಕಾರ್ಯಕ್ರಮಕ್ಕೆ ಬಂದ ಉದ್ದೇಶ ಅಂದರೆ, ನನಗೆ ಗಣೇಶ್ ರಾವ್ ಅವರು ಒಂದು 20 ವರ್ಷದಿಂದ ಆತ್ಮೀಯರು. ನನ್ನ ಜಂಬದ ಹುಡುಗಿ ಸಿನಿಮಾಯಿಂದ ಸಹ ನನ್ನ ಪ್ರತಿ ಸಿನಿಮಾದಲ್ಲೂ ಅವರಿದ್ದಾರೆ. ಪ್ರತಿ ಸಿನಿಮಾದಲ್ಲೂ ಅವ್ರಿಗೊಂದು ಒಳ್ಳೆ ಕ್ಯಾರೆಕ್ಟರ್ ಹಾಕ್ತೀನಿ ನಾನು. ತುಂಬ ಆತ್ಮೀಯರು. ಹಾಗಾಗಿ ಅವರು ಇವತ್ತು ಸಿನಿಮಾ ಪ್ರೊಡ್ಯೂಸ್ ಮಾಡಿದ್ದಾರೆ, ಈ ಹಂತಕ್ಕೆ ಅವರು ಬೆಳೆದಿರೋದೇ ತುಂಬ ಸಂತೋಷ. ಜೊತೆಗೆ ನಮ್ಮ ಪುರುಷೋತ್ತಮ್ ಅವ್ರ ಬಗ್ಗೆ ಹೇಳಂಗಿಲ್ಲ, ಅವರು ಈ ಥರ ಸಿನಿಮಾಗಳಿಗೆ ಫೇಮಸ್ ಆಗಿದ್ದಾರೆ. ನಾನು ಕೂಡ ಒಂದು ಸಿನಿಮಾ ಮಾಡಿಸ್ಬೇಕು ಅವ್ರ ಹತ್ರ ಅನ್ನೋ ಒಂದು ಪ್ಲ್ಯಾನಿಂಗಲ್ಲಿ ಇದ್ದೀನಿ. ಅವರು ಕೂಡ ತುಂಬ ಆತ್ಮೀಯರು. ಸೊ ಇಬ್ಬರು ಇಷ್ಟು ಕ್ಲೋಸ್ ಆಗಿದ್ದಾಗ ನಾನು ಈ ಕಾರ್ಯಕ್ರಮಕ್ಕೆ ಮಿಸ್ ಆಗಕ್ಕೆ ಚಾನ್ಸೇ ಇಲ್ಲ. ಲೇಟ್ ಆದರೂ ಪರವಾಗಿಲ್ಲ, ಬಂದು ವಿಶ್ ಮಾಡೋಣ ಅನ್ನೋದ್ರಿಂದ ನಾನು ಬಂದೆ. ಇಬ್ರಿಗೂ ಒಳ್ಳೇದಾಗಲಿ. ಇವತ್ತು ಈ ಥರ ಪೌರಾಣಿಕ ಚಿತ್ರಗಳು ಬರ್ತಾ ಇರೋದೇ ತುಂಬ ಕಡಿಮೆ ಆಗಿದೆ. ಮಾಡಿದ್ರೂ ಸಹ ಎಲ್ಲೋ ಸಬ್ಸಿಡಿಗೆ ಈ ಥರದ್ದು ವಿಚಾರಗಳಿಗಷ್ಟೇ ಸೀಮಿತವಾಗಿದೆ. ನಾವು ಚಿಕ್ಕವರಿದ್ದಾಗ ಏನಾಗ್ತಿತ್ತಂದ್ರೆ, ಎಲ್ಲ ಥರ ಈ ಥರ ಸಿನಿಮಾಗಳನ್ನ ನಾವು ನೋಡಿ ಬೆಳೆದಿದ್ದು. ಇತಿಹಾಸದಲ್ಲಿ ನಾವು ಕತೆಗಳನ್ನ ತಿಳ್ಕೊಬೇಕಂದ್ರೆ ಮಹಾಭಾರತ, ರಾಮಾಯಣ ಆಗಲಿ, ಯಾವುದೇ ರೀತಿ ಗಣೇಶನ ಬಗ್ಗೆ ತಿಳ್ಕೊಳ್ಳಿ, ಗಣಪತಿ ಹಬ್ಬ ಬರೋದ್ರಿಂದ ಹೇಳ್ತೀನಿ, ಗಣಪತಿ ಬಗ್ಗೆ ಆಗಲಿ, ಗೌರಿ ಬಗ್ಗೆ, ಯಾವುದೇ ದೇವತೆಗಳ ಬಗ್ಗೆ ಈ ಥರ ಇತಿಹಾಸಗಳು ತಿಳ್ಕೊಬೇಕಂದ್ರೆ ನಮ್ಮ ತಾಯ್ದಿರು ಈ ಥರ ಸಿನಿಮಾಗಳು ತೋರಿಸ್ತಾ ಇದ್ರು. ಆದರೆ ಇತ್ತೀಚೆಗೆ ನಮ್ಮ ಮುಂದಿನ ಜನ್ರೇಷನ್ಗೆ ನೋಡ್ಬೇಕಂದ್ರೂ ಆ ಥರ ಸಿನಿಮಾಗಳೇ ತೋರಿಸ್ಬೇಕು. ಇತ್ತೀಚೆಗೆ ಈ ಥರ ಸಿನಿಮಾಗಳು ಮಾಡೋರು ತುಂಬಾನೇ ಕಡಿಮೆ ಆಗಿದ್ದಾರೆ. ಇನ್ನಷ್ಟು ಚಿತ್ರಗಳು ಈ ರೀತಿ ಬರಲಿ, ನಮ್ಮ ಮುಂದಿನ ಜನ್ರೇಷನ್ಗೂ ಸಪೋರ್ಟ್ ಆಗಲಿ, ಮತ್ತು ಜನ ಸಹ ನೋಡಲಿ. ಯಾಕಂದರೆ ನಮ್ಮ ಕಲ್ಚರ್ನೇ ಮರಿತಾ ಇದ್ದಾರೆ ಇತ್ತೀಚೆಗೆ. ಸ್ವಲ್ಪ ಅದೆಲ್ಲ ಹೊರಗೆ ಬರಲಿ, ಈ ಸಿನಿಮಾಕ್ಕೆ ಒಳ್ಳೇದಾಗಲಿ, ನಮ್ಮ ಗಣೇಶ್ ರಾವ್ ಅವ್ರಿಗೆ ಹಾಕಿರೋ ಹಣ ವಾಪಸ್ ಬರಲಿ, ಚೆನ್ನಾಗಿ ಲಾಭ ಬರಲಿ ಅಂತ ನಾನು ಆಶಿಸ್ತೀನಿ. ನಮ್ಮ ನಿರ್ದೇಶಕರ ಬಗ್ಗೆ ಹೇಳಾಗಿಲ್ಲ, ತುಂಬ ಅಚ್ಚುಕಟ್ಟಾಗಿ ಮಾಡ್ತಾರೆ ಈ ಥರ ಒಂದು ಚಿತ್ರಗಳನ್ನ. ನನಗೂ ಸಹ ಈ ಥರ ಒಂದು ಚಿತ್ರ ಮಾಡಬೇಕು ಅನ್ನೋದು ಒಂದು ತುಂಬ ಆಸೆ ಇದೆ. ಯಾವಾಗ ಕಾಲ ಕೂಡಿ ಬರುತ್ತೋ ಗೊತ್ತಿಲ್ಲ, ಸದ್ಯದಲ್ಲೇ ಮಾಡ್ತೀನಿ. ಒಳ್ಳೇದಾಗಲಿ, ಎಲ್ರಿಗೂ ಒಳ್ಳೇದಾಗಲಿ. ಈ ಥರ ಒಂದು ಚಿತ್ರಗಳನ್ನ ನೀವೆಲ್ಲರೂ ಪ್ರೋತ್ಸಾಹಿಸಿ, ಪ್ರೇಕ್ಷಕರು ಪ್ರೋತ್ಸಾಹಿಸಲಿ ಅಂತ ನಾನು ಕೇಳ್ಕೊತೀನಿ. ಇನ್ನಷ್ಟು ಈ ಬ್ಯಾನರ್ ಅಡಿಯಲ್ಲಿ ಹೆಚ್ಚಿನ ಚಿತ್ರಗಳನ್ನ ಮಾಡಲಿ ಅಂತ ಕೂಡ ನಾನು ಆಶಿಸ್ತೀನಿ. Thank you. ಇದರಲ್ಲಿ ಮಾಡಿರೋಂಥ ಎಲ್ಲ ಕಲಾವಿದರಿಗೆ ಒಳ್ಳೇದಾಗಲಿ. Thank you, thank you so much.
ವಿಶೇಷವಾಗಿ ಮಾಧ್ಯಮದವ್ರಿಗೆ, ಎಲ್ಲ ಕಲಾವಿದರಿಗೆ, ತಂತ್ರಜ್ಞರಿಗೆ, ಗಣೇಶ್ ರಾವ್ ಎಸ್ಕಾಟ್ ಶ್ರೀನಿವಾಸ್ ಅವರು ಹೇಳಿದಾಗೆ ಒಂದು ಸಹೋದರ ಬಾಂಧವ್ಯವನ್ನು ನಿರಂತರವಾಗಿ ಕಾಪಾಡ್ಕೊಳ್ಳುವಂಥ ಒಬ್ಬ ಅತ್ಯುತ್ತಮವಾದ ಹೃದಯ ಇರುವಂಥ ಕಲಾವಿದ. ನಾವಿಬ್ಬರು ಉತ್ಸವ ಧಾರಾವಾಹಿನಲ್ಲಿ ಶರತ್ ಲೋಹಿತಾಶ್ವ ನಾವೆಲ್ಲ ಬ್ರದರ್ಸ್ ಆಗಿ ಅಭಿನಯಿಸಿದ್ವಿ. ಅವತ್ತಿಂದ ಇವತ್ತಿನವರೆಗೂ ಬಹುಶಃ ಒಂದು 20 ವರ್ಷನೇ ಆಗೋಯ್ತೇನೋ, ಆ ಸಹೋದರತ್ವವನ್ನು ಎಸ್ಕಾರ್ಟ್ ಅವರು ಒಳಗೊಳ್ಳ ಹಾಗೆ ಅವರು ಕೂಡ ಅದೇ ಥರದ ಮನಸ್ಥಿತಿಯವರು. ಅದನ್ನು ನಾನು ಧನ್ಯವಾದ ಅರ್ಪಿಸ್ತೀನಿ ನನ್ನ ಇಲ್ಲಿ ಆಹ್ವಾನಿಸಿದ್ದಕ್ಕೆ. ಇನ್ನು ಪುರುಷೋತ್ತಮ್ ಸರ್ ಅವರು, ಅವರೇ ಹೇಳಿದಾಗೆ ಅವರ ಆರಂಭದ ದಿನಗಳಲ್ಲಿ ನನ್ನನ್ನು ನಟನೆಗೆ ಆಹ್ವಾನಿಸಿದ್ದು, ಪಾತ್ರ ಕೊಟ್ಟಿದ್ದಕ್ಕೆ ಕೃತಜ್ಞನಾಗಿದ್ದೀನಿ. ವೇದಿಕೆಯಲ್ಲಿ ಎಲ್ಲ ದೊಡ್ಡ ದೊಡ್ಡ ಕಲಾವಿದರು, ಸಾಹಿತಿಗಳು ಇದ್ದಾರೆ, ರೈಟರ್ಸು, ತಂತ್ರಜ್ಞರು ಎಲ್ಲ ವಂದಿಸ್ತೀನಿ.